ಆ ಆರು ಸಚಿವರು ಯಾರು? ನೋಡಿ, ಕುಮಾರಸ್ವಾಮಿ ಅವರು ಇವತ್ತು ನನ್ನ ಬಳಿ ಕೆಲವು ದಾಖಲೆಗಳಿವೆ, ಕೆಲವು ಸಚಿವರಿಗೆ ಸಂಬಂಧಿಸಿದಂಥ ದಾಖಲೆಗಳಿವೆ. ಆ ದಾಖಲೆಗಳನ್ನ ನಾನೇನಾದರೂ ಬಿಡುಗಡೆ ಮಾಡಿದ್ರೆ ಆರರಿಂದ ಏಳು ಸಚಿವರು ರಾಜೀನಾಮೆ ಕೊಡಬೇಕಾಗುತ್ತೆ ಅಂತ ಹೇಳಿದ್ರು. ಹಾಗಾದ್ರೆ ಆ ಆರರಿಂದ ಏಳು ಸಚಿವರು ಯಾರು? ಆರು ಜನ ಅಂತಾನೆ ಹಿಡೀರಿ. ಯಾರು ಅವರು? ಏನು ದಾಖಲೆಗಳು ಕುಮಾರಸ್ವಾಮಿ ಅವರ ಹತ್ರ ಇದೆ? ಯಾವ ದಾಖಲೆಗಳು ಕುಮಾರಸ್ವಾಮಿ ಅವರ ಹತ್ರ ಇದೆ? ಯಾವ ಕಾರಣಕ್ಕಾಗಿ ಕುಮಾರಸ್ವಾಮಿ ಅವರು ಈ ಎಲ್ಲ ಸಚಿವರು ರಾಜೀನಾಮೆ ಕೊಡಬೇಕಾಗುತ್ತೆ ಅಂತ ಹೇಳಿದ್ರು? ಇವತ್ತೆಲ್ಲ ನಾಳೆ ನಾನು ಅದನ್ನು ಹೊರಗೆ ತರ್ತೀನಿ ಅನ್ನೋ ಮಾತನ್ನು ಹೇಳಿದ್ರು. ಎಲ್ಲೂ ನಾವು ಓಡೋಗಲ್ಲ, ಹಿಟ್ ಆ್ಯಂಡ್ ರನ್ ಮಾಡಲ್ಲ, ದಾಖಲೆಗಳನ್ನ ನಿಮ್ಮೆದುರೇ ಕೊಡ್ತೀನಿ ಅಂತಲೂ ಕೂಡ ಹೇಳಿದ್ರು. ಹಾಗಾದ್ರೆ ಆ ಆರು ಸಚಿವರು ಯಾರು ಹಾಗೂ ಆ ದಾಖಲೆಗಳು ಯಾವುವು? ಎಸ್, ಆ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಕುಮಾರಸ್ವಾಮಿಯವರು ಒಮ್ಮೊಮ್ಮೆ ಸುದ್ದಿಗೋಷ್ಠಿ ಮಾಡಿದಾಗಲೂ ಒಂದೊಂದು ಬಾಂಬ್ ಹಾಕ್ತಾ ಇರ್ತಾರೆ. ಈಗ ಅಂಥದ್ದೇ ಒಂದು ಈಗ ಹೊಸ ಬಾಂಬನ್ನು ಹಾಕಿದ್ದಾರೆ ಕುಮಾರಸ್ವಾಮಿ ಅವರು. ಅದೇನಪ್ಪಾ ಅಂದ್ರೆ, ಅವರ ಬಳಿ ಕೆಲವು ದಾಖಲೆಗಳಿವೆ. ಆ ದಾಖಲೆಗಳು ಎಂತಹ ದಾಖಲೆಗಳಪ್ಪ ಅಂದ್ರೆ, ಆ ದಾಖಲೆಗಳನ್ನ ಹೊರಗೆ ಬಿಟ್ಟದ್ದೇ ಆದ್ರೆ ಈ ರಾಜ್ಯ ಸರ್ಕಾರದಲ್ಲಿರುವಂತ ಕನಿಷ್ಠ ಆರರಿಂದ ಏಳು ಸಚಿವರ ತಲೆದಂಡ ಆಗುತ್ತೆ, ರಾಜೀನಾಮೆ ಕೊಡಬೇಕಾಗುತ್ತೆ ಅನ್ನೋ ಮಾತನ್ನ ಸ್ವತಃ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಹಾಗಾದ್ರೆ ಯಾರವರು? ಆರು ಸಚಿವರು ಅಂತಾನೆ ಇಟ್ಕೊಳ್ಳೋಣ. ಯಾರು ಆ ಆರು ಸಚಿವರು? ಯಾವ ದಾಖಲೆಗಳು? ಏನು ಹಗರಣ? ನೋಡಿ, ಕುಮಾರಸ್ವಾಮಿಯವರ ಆಪ್ತ ವಲಯದಲ್ಲಿರುವಂತಹ ಮೂಲಗಳೇ ಕೆಲವು ಹೆಸರುಗಳನ್ನ ಈಗ ವಾರ್ತೆಗೆ ಕೊಟ್ಟಿದೆ. ಯಾವುದು, ಏನು ದಾಖಲೆ, ಯಾರ್ಯಾರ ಹೆಸರು, ನಾವು ಒಬ್ಬೊಬ್ಬರದ್ದೇ ಹೇಳ್ತಾ ಹೋಗ್ತೀನಿ ನಿಮಗೆ. ಒಬ್ಬೊಬ್ಬರ ಸಚಿವರು ಹಾಗೂ ಅವರ ಕುರಿತ ಯಾವ ದಾಖಲೆಗಳು ಕುಮಾರಸ್ವಾಮಿಯವರ ಕೈಯಲ್ಲಿದೆ ಈಗ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ಈ ಆರು ಸಚಿವರ ಪೈಕಿ ಆರರಿಂದ ಏಳು ಅಂತ ಹೇಳಿದರೆ ನಾನು ಆರು ಅಂತಾನೆ ಇಟ್ಕೊಂಡು ಇವತ್ತು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಮೊದಲನೇ ಅವ್ರು ಯಾರಪ್ಪ ಅಂದ್ರೆ ಅದು ಬೇರೆ ಯಾರು ಅಲ್ಲ, ಕೆ ಎಚ್ ಮುನಿಯಪ್ಪನವರು. ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆಯ ಸಚಿವರಾಗಿರುವಂತಹ ಕೆ ಎಚ್ ಮುನಿಯಪ್ಪನವರಿಗೆ ಸಂಬಂಧಿಸಿದಂಥ ಕೆಲವು ದಾಖಲೆ ಕುಮಾರಸ್ವಾಮಿಯವರ ಬಳಿ ಇದೆ ಅನ್ನುವಂಥ ಮಾತನ್ನ ಅವರ ಆಪ್ತ ಮೂಲಗಳು ತಿಳಿಸ್ತಾ ಇವೆ. ಹಾಗಾದ್ರೆ ಯಾವ ದಾಖಲೆ? ಸಿ, ಅದೇ ಮೂಲಗಳು ಹೇಳ್ತಾ ಇರೋ ಪ್ರಕಾರ ನಿಮಗೆ ನೆನಪಿರ್ಬೋದು, ಕೆಲವು ತಿಂಗಳುಗಳ ಹಿಂದೆ ಈ ಸರ್ಕಾರ ಅಧಿಕಾರಕ್ಕೆ ಬಂದ ಆರಂಭದ ಮೂರ್ನಾಲ್ಕು ತಿಂಗಳಲ್ಲೇ ಕುಮಾರಸ್ವಾಮಿ ಅವರು ಒಂದು ಪೆನ್ ಡ್ರೈವ್ ತಗೊಂಬಂದು ತೋರಿಸಿದ್ರು. ನೋಡಿ, ಪೆನ್ ಡ್ರೈವ್ ಇದೆ, ಇದರಲ್ಲಿ ಇದೆ ದಾಖಲೆಗಳು ಅಂತ ಹೇಳಿದ್ರು. ಬಟ್ ಅದನ್ನ ಅವ್ರು ರಿಲೀಸ್ ಮಾಡಲಿಲ್ಲ. ಸಿ, ಆ ಪೆನ್ ಡ್ರೈವ್ ಅಲ್ಲಿ ಏನಿತ್ತಪ್ಪ ಅಂದ್ರೆ, ಈಗ ಈ ಮೂಲಗಳು ಹೇಳ್ತಾ ಇರೋ ಪ್ರಕಾರ ಕೆ ಎಚ್ ಮುನಿಯಪ್ಪನವರ ಇಲಾಖೆಗೆ ಸಂಬಂಧಿಸಿದಂತಹ ವರ್ಗಾವಣೆ ದಂಧೆಯ ಮಾತುಕತೆಯ ಆಡಿಯೋ ದಾಖಲೆ ಅದರಲ್ಲಿತ್ತು. ಯಾರಪ್ಪ ಮಾತನಾಡಿದವರು ಅಂದ್ರೆ ಕೆ ಎಚ್ ಮುನಿಯಪ್ಪನವರ ಸಂಬಂಧಿ ಒಬ್ಬರು ವಿಧಾನಸೌಧದಲ್ಲಿ ಕೆಲಸ ಮಾಡ್ತಾರೆ, ಅವರು ಮಾತನಾಡಿದ್ದು ಅನ್ನೋ ಮಾತನ್ನ ಈ ಮೂಲಗಳು ತಿಳಿಸ್ತಾ ಇವೆ. ಸೊ ಆ ದಾಖಲೆ ಇದೆಯಲ್ಲ, ಆ ಟ್ರಾನ್ಸ್ಫರ್ ದಂಧೆ, ವರ್ಗಾವಣೆ ದಂಧೆಯ ದಾಖಲೆ, ಎಷ್ಟೆಷ್ಟು ಅಮೌಂಟ್ ಎಷ್ಟು, ಎಲ್ಲಿಂದ ಎಲ್ಲಿ ಕಳಿಸ್ಬೇಕಿದ್ರೆ ಎಷ್ಟಾಗುತ್ತೆ, ಈ ವಿವರಗಳೆಲ್ಲ ಅದರಲ್ಲಿದೆ. ಒಂದು ವೇಳೆ ಆ ದಾಖಲೆ ಬಹಿರಂಗ ಆಗಿದ್ದೇ ಆದರೆ ಆಗ ಕೆ ಎಚ್ ಮುನಿಯಪ್ಪನವರ ತಲೆದಂಡ ಆಗುತ್ತೆ ಅನ್ನುವ ಅರ್ಥದಲ್ಲಿ ಕುಮಾರಸ್ವಾಮಿಯವರು ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದು ಮೊದಲನೇ ಹೆಸರು. ಸೊ ಮೊದಲನೇ ಹೆಸರು ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆಯ ಸಚಿವರಾಗಿರುವಂತಹ ಕೆ ಎಚ್ ಮುನಿಯಪ್ಪನವರು ಅಂತ ಹೇಳಿ ಮೂಲಗಳು ತಿಳಿಸ್ತಾ ಇವೆ. ಇನ್ನು ಎರಡನೇ ಹೆಸರು ಯಾರು? ಸೊ ಇದು ಕೂಡ ಈಗ ಬಹಳ ಚರ್ಚೆಯಲ್ಲಿರುವಂತಹ ಹೆಸರು ಮತ್ತು ವಿವಾದದ ಕೇಂದ್ರ ಬಿಂದು ಆಗಿರುವಂತಹ ಹೆಸರೇ. ಅದರಲ್ಲೂ ಇತ್ತೀಚೆಗೆ ಬಹಳ ದೊಡ್ಡ ಚರ್ಚೆ ಆಗಿದೆ, ನಿಮ್ಮ ಕಿವಿಗೆಲ್ಲ ಬಿದ್ದಿದೆ. ಯಾರು? ಪ್ರಿಯಾಂಕ್ ಖರ್ಗೆ. ನೋಡಿ, ಯಾವ ಕಾರಣಕ್ಕಾಗಿ ಅವ್ರ ಹೆಸರು ಅಂದ್ರೆ, ಸಿ ಇತ್ತೀಚೆಗೆ ಸರಣಿಯಾಗಿ ಕೆಲವು ಆಪಾದನೆಗಳು ಖರ್ಗೆ ಅವರ ಕುಟುಂಬದ ಮೇಲೆ ಬಂತು, ಅವರ ಕುಟುಂಬದ ಟ್ರಸ್ಟ್ ಮೇಲೆ ಬಂತು. ಏನು ಸಿ ಅವರ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಇದೆಯಲ್ಲ, ಆ ಟ್ರಸ್ಟ್ಗೆ ಸಿ ಎರಡು ಪ್ರಕರಣಗಳು ಬಂತು. ಒಂದು ಐದು ಎಕರೆ ಜಾಗ, ಐದು ಎಕರೆ ಚಿಲ್ಲರೆ ಜಾಗನ ಕೊಟ್ಟಿದ್ದಾರೆ ಅನ್ನುವಂಥದ್ದು ಸಿದ್ಧಾರ್ಥ ವಿಹಾರ ಟ್ರಸ್ಟ್ಗೆ ಕೆ I D ಬಿಯಿಂದ ಕೊಟ್ಟಿದ್ದಾರೆ ಅನ್ನುವಂಥದ್ದು ಮೊದಲನೇದು. ಅಂದರೆ ಕೆಲವು ನಿಯಮಗಳನ್ನೆಲ್ಲ ಗಾಳಿಗೆ ತೂರಲಾಗಿದೆ, ಯಾರಿಗೆ ಸಿಗಬೇಕಿತ್ತೋ ಅವರ ಬದಲಾಗಿ ಇವ್ರಿಗೆ ಸಿಕ್ಕಿದೆ, ಮತ್ತೆ ಇದು ನಿಯಮ ಬಾಹಿರ ಅನ್ನುವ ಆಪಾದನೆಗಳೆಲ್ಲ ಅವ್ರ ಮೇಲೆ ಬಂತು. ಸೊ ಅದು ಮೊದಲನೇ ಪ್ರಕರಣ. ಮತ್ತೊಂದು ಸುಮಾರು ಹತ್ತೊಂಬತ್ತು ಎಕರೆ ಜಮೀನನ್ನು ಉಚಿತವಾಗಿ ಅದೇ ಟ್ರಸ್ಟ್ಗೆ, ಅವರದೇ ಟ್ರಸ್ಟ್ಗೆ ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದು ಎರಡನೇ ಆಪಾದನೆ. ಈ ಎರಡೂ ಆಪಾದನೆಗಳ ಕುರಿತ ದಾಖಲೆಗಳು ಕುಮಾರಸ್ವಾಮಿಯವರ ಕೈಯಲ್ಲಿವೆ. ಸೊ ಆ ದಾಖಲೆಗಳನ್ನೇನಾದರೂ ಅವರು ಹೊರಗೆ ಬಿಟ್ಟಿದ್ದೇ ಆದರೆ, ದಾಖಲೆಗಳನ್ನ ಕೊಟ್ಟಿದ್ದೇ ಆದರೆ, ಕಾನೂನಿನ ಸಮರಕ್ಕೆ ಮುಂದಾಗಿದ್ದೇ ಆದರೆ, ಆಗ ಇದೇ F I R charge sheet ಈ ಲೆಕ್ಕದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಕೊಡಬೇಕಾಗುತ್ತೆ ಅನ್ನುವ ಅರ್ಥದಲ್ಲಿ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ ಅನ್ನೋದನ್ನ ಅವರ ಆಪ್ತ ಮೂಲಗಳೇ ಸ್ಪಷ್ಟವಾಗಿ ಹೇಳ್ತಾ ಇದೆ ಅನ್ನುವಂಥದ್ದು. ಸೊ ಈಗ ಮೊದಲನೇ ಹೆಸರು ಕೆ ಎಚ್ ಮುನಿಯಪ್ಪನವ್ರದ್ದು, ಅವ್ರದ್ದು ವರ್ಗಾವಣೆ ದಂಧೆಯ ಕುರಿತಂತಹ ಆಡಿಯೋ ದಾಖಲೆ ಇವರ ಬಳಿ ಇದೆ ಅನ್ನುವಂಥದ್ದು ಮೊದಲನೇದು. ಎರಡನೇದು ಖರ್ಗೆ ಅವರ ಕುಟುಂಬದ ಈ ಸಿದ್ಧಾರ್ಥ ವಿಹಾರ ಟ್ರಸ್ಟ್ಗೆ ಏನು ಜಮೀನನ್ನ ಪಡೆದುಕೊಂಡಿದ್ದಾರೆ, ಆ ಜಮೀನನ್ನ ಪಡೆದಿರುವ ದಾಖಲೆಗಳು ಅವರ ಬಳಿ ಇವೆ, ಅದು ಹೊರಗೆ ಬಂದ್ರೆ ರಾಜೀನಾಮೆ ಕೊಡಬೇಕಾಗುತ್ತೆ ಅನ್ನೋದು ಎರಡನೇದು. ಇನ್ನು ಮೂರನೆಯ ಹೆಸರು ಯಾರು? ಇದು ಬಿಡಿ, ಯಾವಾಗಲೂ ವಿವಾದದ ಕೇಂದ್ರ ಬಿಂದುವೇ ಆಗಿರುವ ಹೆಸರು. ಅವರು ಬಾಯಿ ತೆಗೆದ್ರೆ ವಿವಾದ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಮತ್ತೆ ಸಿದ್ದರಾಮಯ್ಯನವ್ರನ್ನ ಎಷ್ಟರ ಮಟ್ಟಿಗೆ ಬಲಿಷ್ಠವಾಗಿ ಸಮರ್ಥನೆ ಮಾಡ್ಕೊಂಡಿದ್ರಪ್ಪ ಅಂದ್ರೆ ಬೇರೆ ಯಾರು ಮಾಡ್ಕೊಂಡಿಲ್ಲ. ಅದಕ್ಕೋಸ್ಕರನೇ ಡಿ ಕೆ ಶಿವಕುಮಾರ್ ಅವ್ರನ್ನೂ ಎದುರಾಕೊಂಡ್ರು ಅವರು. ಯಾರು? ಇಷ್ಟು ಹೇಳಿದ್ಮೇಲೆ ನಿಮ್ಗೆ ಗೊತ್ತಾಗಿರುತ್ತೆ, ಬೇರೆ ಯಾರು ಅಲ್ಲ, ಕೆ ಎನ್ ರಾಜಣ್ಣ.
ನೋಡಿ, ಕೆ ಎನ್ ರಾಜಣ್ಣ ಅವರ ವಿರುದ್ಧ ಈಗಾಗಲೇ ರಾಜಭವನಕ್ಕೆ ತಲುಪಿದೆ ದೂರು. ಏನು, ಅಪೆಕ್ಸ್ ಬ್ಯಾಂಕ್ನಲ್ಲಿ ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿಯಷ್ಟು ಹಗರಣ ಆಗಿದೆ. ಸೊ ಇದ್ರ ಬಗ್ಗೆ ಈಗಾಗಲೇ ಹೈಕೋರ್ಟ್ನಿಂದ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಮೂರು ತಿಂಗಳೊಳಗಾಗಿ ರಿಪೋರ್ಟ್ ಕೊಡಬೇಕು ಅಂತ ಹೇಳಿದ್ರು, ಆಕ್ಷನ್ ಆಗಬೇಕು ಅಂತ ಹೇಳಿದ್ರು. ಬಟ್ ಅದು ಆಗಿಲ್ಲ ಅಂತ ಹೇಳಿ ದಿನೇಶ್ ಕಲ್ಲಹಳ್ಳಿ ಅಂತಲೇ ಒಬ್ಬರು ಸಾಮಾಜಿಕ ಕಾರ್ಯಕರ್ತ ಅವರು ರಾಜ್ಯಪಾಲರಿಗೆ ಪತ್ರ ಬರೆದಿದ್ದಾರೆ, ಕೆ ಎನ್ ರಾಜಣ್ಣ ಅವರ ವಿರುದ್ಧ ಆಕ್ಷನ್ ತೆಗೆದುಕೊಳ್ಬೇಕು ಅನ್ನುವ ಅರ್ಥದಲ್ಲಿ. ಸೊ ಆ ಎರಡು ಸಾವಿರ ಕೋಟಿ ರೂಪಾಯಿ ಹಗರಣ ಇದೆಯಲ್ಲ, ಅದಕ್ಕೆ ಸಂಬಂಧಿಸಿದಂಥ ದಾಖಲೆಯೂ ಸಹ ಕುಮಾರಸ್ವಾಮಿಯವರ ಬಳಿ ಇದೆ. ಸೊ ಆ ದಾಖಲೆಗಳನ್ನ ಹೊರಗೆ ಬಿಟ್ಟಿದ್ದೇ ಆದ್ರೆ ಆಗ ಕೆ ಎನ್ ರಾಜಣ್ಣ ಅವರಿಗೆ ಸಂಕಷ್ಟ ಶುರು ಆಗುತ್ತೆ. ಕಾನೂನಿನ ಸಮರ ಏನಾದರೂ ಶುರು ಆಗಿದ್ದೇ ಆದ್ರೆ, ಯಾರು ಗಂಭೀರವಾಗಿ ಆ ಹೋರಾಟಕ್ಕೆ ಇಳಿದಿದ್ದೇ ಆದ್ರೆ, ಆಗ ಒಂದ್ ಸೆಕೆಂಡ್ ಅದೇ ಇದೇ F I R charge sheet ಈ ಲೆಕ್ಕದಲ್ಲಿ ಈ ನೈತಿಕ ನೆಲೆಗಟ್ಟಿನಲ್ಲಿ ರಾಜೀನಾಮೆ ಕೊಡಬೇಕು ಅಂತ ಆದ್ರೆ ಕನ್ವಿಕ್ಟ್ ಆಗಿ ಅಲ್ಲ, ಅದು ಮುಂದಿಂದು. ಈಗ ಈ ಮಾರಲ್ ಗ್ರೌಂಡ್ಸ್ ಮೇಲೆ ರಾಜೀನಾಮೆ ಕೊಡ್ಬೇಕಂದ್ರೆ ಇವರೆಲ್ಲರೂ ರಾಜೀನಾಮೆ ಕೊಡಬೇಕಾಗುತ್ತೆ ಅನ್ನುವ ಅರ್ಥದಲ್ಲಿ ಈಗ ಕುಮಾರಸ್ವಾಮಿಯವರು ನಾನೇನಾದ್ರೂ ನನ್ನ ಕೈಯಲ್ಲಿರುವಂತಹ ದಾಖಲೆಗಳನ್ನ ಹೊರಗೆ ಬಿಟ್ಟಿದ್ದೇ ಆದ್ರೆ ಆರೇಳು ಸಚಿವರ ತಲೆದಂಡ ಆಗುತ್ತೆ ಅಂತ ಹೇಳಿರೋದು ಇದೇ ಅರ್ಥದಲ್ಲಿ. ನೋಡಿ, ನಾನೀಗ ಮೂರು ಹೆಸರು ಹೇಳಿದೆ. ಒಂದು ಕೆ ಎಚ್ ಮುನಿಯಪ್ಪನವರು, ಎರಡು ಪ್ರಿಯಾಂಕ್ ಖರ್ಗೆ, ಮೂರನೇದು ಕೆ ಎನ್ ರಾಜಣ್ಣ. ಇವೆಲ್ಲವೂ ಕೂಡ ನಾ ಹೇಳಿದೆ ಕುಮಾರಸ್ವಾಮಿಯವರ ಆಪ್ತ ವಲಯದಿಂದಲೇ, ಆಪ್ತ ಮೂಲಗಳಿಂದಲೇ ಬಂದಿರುವಂತ ಮಾಹಿತಿ. ಸಿ ಈ ಮೂರು ಹೆಸರುಗಳಲ್ಲದೆ ಇನ್ನೂ ನಾಲ್ಕು ಜನ ಇದ್ದಾರೆ. ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಆ ಹೆಸರುಗಳ ಜೊತೆಯೂ ಬರ್ತೀನಿ. ಏನೇನು ಪ್ರಕರಣ, ಯಾವ ದಾಖಲೆ ಕುಮಾರಸ್ವಾಮಿ ಅವರ ಹತ್ರ ಇದೆ, ಆ ಎಲ್ಲ ಡೀಟೇಲ್ಸ್ ಜೊತೆ ಬರ್ತೀನಿ. ನೀವೇನಾದ್ರೂ ಗೆಸ್ ಮಾಡಬಲ್ಲರಾ ಇನ್ನು ನಾಲ್ಕು ಸಚಿವರು ಯಾರು, ನಿಮ್ಮ ಪ್ರಕಾರ ಆ ಸಚಿವರು ಯಾರಾಗಿರಬಹುದು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ನಾನು ನನ್ನ ಹತ್ರ ಇದೆ ಏನು ಇನ್ನೂ ನಾನೇನು ಎಲ್ಲೂ ಓಡೋಗಲ್ಲ. ನನ್ನ ಹತ್ರ ಇರೋ ಡಾಕ್ಯುಮೆಂಟ್ ಬಿಟ್ಟರೆ ಇನ್ನೂ ಆರರಿಂದ ಏಳು ಜನ ಮಂತ್ರಿಗಳು ರಾಜೀನಾಮೆ ಕೊಡಬೇಕಾಗತ್ತೆ. ಇನ್ನೂ ಆರರಿಂದ ಏಳು ಜನ ಮಂತ್ರಿಗಳು ರಾಜೀನಾಮೆ ಕೊಡಬೇಕಾಗತ್ತೆ.